ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನಿವತ್ತು ನಿಮಗೆ ತಿಳಿಸಿಕೊಡ್ತಕ್ಕಂಥದ್ದು ಏನು ಅಂತಂದರೆ, ಭಾರತದ ಅಯೋಧ್ಯೆಗೂ ಮತ್ತು ದಕ್ಷಿಣ ಕೊರಿಯಾಗೂ ಏನು ಸಂಬಂಧ, ಯಾಕೆ ಭಾಳಷ್ಟು ದಕ್ಷಿಣ ಕೊರಿಯಾದವರು ಪ್ರತಿ ವರ್ಷ ಭಾರತಕ್ಕೆ ಬರುತ್ತಾರೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ವಿವರವಾಗಿ ವಿವರಿಸುತ್ತೇನೆ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ದಕ್ಷಿಣ ಕೊರಿಯಾದವರ ಪೂರ್ವಜರ ಮೂಲ ಇಲ್ಲಿದೆ ಅಂತೇಳಿ ಅವರು ಬರ್ತಾರೆ ಮತ್ತು ಅವರ ಮಾತೃಭೂಮಿ ಅಂತೇಳಿ ಸಹಿತ ಅವರು ಪರಿಗಣಿಸುತ್ತಾರೆ. ಅಯೋಧ್ಯೆಯ ರಾಜಕುಮಾರಿ ಸುರಿರತ್ನ ಅವರು ದಕ್ಷಿಣ ಕೊರಿಯಾದ ರಾಜ ಸುರೋನ್ ಅವರನ್ನು ಮದುವೆಯಾಗುತ್ತಾರೆ. ಮದುವೆ ಆದ ಮೇಲೆ ಅವರ ಹೆಸರು ಬಂದುಬಿಟ್ಟು ಇಯೋ ಹಾಂಗ್ ಓಕ್ ಅಂತೇಳಿ ಆಗುತ್ತದೆ. ದಕ್ಷಿಣ ಕೊರಿಯಾದ ರಾಜನಿಗೂ ಮತ್ತು ಅಯೋಧ್ಯೆಯ ರಾಣಿಗೂ ಯಾವ ಥರ ಮದುವೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ವಿವರಿಸುತ್ತೇನೆ. ಒಂದಾನೊಂದು ಕಾಲದಲ್ಲಿ ಭಾರತದ ಪುರಾತನ ನಗರವಾದ ಅಯೋಧ್ಯೆಯಲ್ಲಿ ಆಯುತಾಯನ ರಾಜಕುಮಾರಿ ಸೂರಿರತ್ನ ಎಂಬ ಸುಂದರ ರಾಜಕುಮಾರಿ ವಾಸಿಸುತ್ತಿದ್ದಳು. ಅವಳು ರಾಜ ಸೂರ್ಯವರ್ಮನ್ ಮತ್ತು ರಾಣಿ ಮಯೂರ್ಚತನ ಮಗಳು. ಒಂದು ದಿನ ರಾಜಕುಮಾರಿ ಸೂರಿರತ್ನಗೆ ಕನಸು ಬಿದ್ದು ಅದರಲ್ಲಿ ಆಕೆ ದೂರದ ದೇಶದಿಂದ ಬೆಳಕು ಬರುತ್ತಿರುವುದನ್ನು ನೋಡಿದಳು. ಈ ಕನಸನ್ನು ಸಂಕೇತವಾಗಿ ತೆಗೆದುಕೊಂಡು ರಾಜಕುಮಾರಿಯು ಈ ಬೆಳಕಿನ ಮೂಲವನ್ನು ಹುಡುಕಲು ಯೋಚಿಸಿದಳು. ತನ್ನ ಸಹಚರರೊಂದಿಗೆ ಸಮುದ್ರಯಾನ ಮಾಡುತ್ತಾಳೆ. ಸಾಗರದಾದ್ಯಂತ ಪ್ರಯಾಣಿಸಿದಳು. ಸುದೀರ್ಘ ಮತ್ತು ಅಪಾಯಕಾರಿ ಪ್ರಯಾಣದ ನಂತರ ಆಕೆ ದಕ್ಷಿಣ ಕೊರಿಯಾದಲ್ಲಿರುವ ಗಿಮ್ಮೆ ಕರಾವಳಿಯನ್ನು ಸೇರುತ್ತಾಳೆ. ದಕ್ಷಿಣ ಕೊರಿಯಾದ ರಾಜ ಕಿಮ್ ಸುರೋ ಇವಳ ಸೌಂದರ್ಯಕ್ಕೆ ಮಾರು ಹೋಗಿಬಿಟ್ಟು ಅವಳನ್ನು ಮದುವೆಯಾಗುತ್ತಾನೆ. ಎರಡು ಸಾವಿರದ ಒಂದರಲ್ಲಿ ರಾಣಿಯ ಸ್ಮಾರಕವನ್ನು ಯು ಪಿ ಸರ್ಕಾರ ಉದ್ಘಾಟಿಸಿದರು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಣಿಯ ಸ್ಮಾರಕ ಉದ್ಯಾನವನ್ನು ಉದ್ಘಾಟಿಸಲಾಯಿತು. ಇದೇ ಥರ ಇನ್ನಷ್ಟು ಮಾಹಿತಿಗಳು ಬೇಕು ಅನ್ನೋದಾದರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಿ ನಿಮ್ಮ ಹರೀಶ್. ಧನ್ಯವಾದಗಳು.